Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 19/2/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನಾನು ಸದಾ ವಾಣಿಯಿಂದ ದೂರ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ವಾಣಿಯಿಂದ ದೂರ ಆಗಿರುವ ನಾನು ಈಗ ಬಂದಿರುವುದೇ ಮಕ್ಕಳಾದ ನಿಮ್ಮನ್ನು ಜಗತ್ತಿನಿಂದ ಭಿನ್ನ ಮಾಡುವುದಕ್ಕೋಸ್ಕರ. ಈಗ ನೀವೆಲ್ಲರೂ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದ್ದೀರಾ. ನೀವೀಗ ವಾಣಿಯಿಂದ ದೂರಾಗಿ ವಾಪಸ್ ಮನೆಗೆ ಹೋಗಬೇಕು. ಇಂದಿನ ಪ್ರಶ್ನೆಯಾಗಿದೆ, ಒಳ್ಳೆಯ ಪುರುಷಾರ್ಥಿ ವಿದ್ಯಾರ್ಥಿಗಳು ಎಂದು ಯಾರಿಗೆ ಕರೆಯಲಾಗುತ್ತದೆ? ಒಳ್ಳೆಯ ಪುರುಷಾರ್ಥಿ ವಿದ್ಯಾರ್ಥಿಗಳ ಮುಖ್ಯ ಲಕ್ಷಣ ಏನಾಗಿದೆ ತಿಳಿಸಿ. ಉತ್ತರ, ಒಳ್ಳೆಯ ಪುರುಷಾರ್ಥಿ ವಿದ್ಯಾರ್ಥಿಗಳು ಎಂದು ಯಾರಿಗೆ ಕರೆಯಲಾಗುತ್ತದೆ ಅಂದರೆ ಯಾರು ಸ್ವಯಂನ ಜೊತೆಗೆ ಸ್ವಯಂ ಮಾತನಾಡುವುದನ್ನು ಕಲಿತಿರುತ್ತಾರೋ ಅವರೇ ಒಳ್ಳೆಯ ಪುರುಷಾರ್ಥಿ ವಿದ್ಯಾರ್ಥಿಗಳಾಗಿದ್ದಾರೆ. ಯಾರು ಸೂಕ್ಷ್ಮ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ಒಳ್ಳೆಯ ವಿದ್ಯಾರ್ಥಿಗಳಾಗಿದ್ದಾರೆ. ಪುರುಷಾರ್ಥಿ ವಿದ್ಯಾರ್ಥಿಗಳು ಸದಾ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳುತ್ತಾರೆ. ನನ್ನಲ್ಲಿ ಯಾವುದೇ ಪ್ರಕಾರದ ಅಸುರಿ ಸ್ವಭಾವ ಇಲ್ಲ ತಾನೆ ಎಂದು ಪುರುಷಾರ್ಥಿ ವಿದ್ಯಾರ್ಥಿಗಳು ಸದಾ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳುತ್ತಾರೆ. ನಾನು ಎಷ್ಟು ದೈವಿ ಗುಣವನ್ನು ಧಾರಣೆ ಮಾಡಿಕೊಂಡಿದ್ದೇನೆ ಎಂದು ಪುರುಷಾರ್ಥಿ ವಿದ್ಯಾರ್ಥಿಗಳು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳುತ್ತಾರೆ. ಪುರುಷಾರ್ಥಿ ವಿದ್ಯಾರ್ಥಿಗಳು ಎಲ್ಲರೂ ನನ್ನ ಸೋದರರಾಗಿದ್ದಾರೆ ಅನ್ನುವ ಪವಿತ್ರ ದೃಷ್ಟಿಯಿಂದ ನಾನು ಎಲ್ಲರನ್ನೂ ನೋಡುತ್ತಿದ್ದೇನೆ ತಾನೆ ಅನ್ನುವ ರಿಜಿಸ್ಟರ್ ಅನ್ನು ಇಡುತ್ತಾರೆ. ಪುರುಷಾರ್ಥಿ ವಿದ್ಯಾರ್ಥಿಗಳು ಎಂದೂ ಕೂಡ ಅಪವಿತ್ರ ವಿಚಾರವನ್ನು ಮಾಡುವುದಿಲ್ಲ. ಪುರುಷಾರ್ಥಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಎಂದೂ ಕೂಡ ವಿಕಾರದ ಬಗ್ಗೆ ವಿಚಾರ ನಡೆಯುವುದಿಲ್ಲ. Omshanti. ಯಾರೆಲ್ಲ ವಾಣಿಯಿಂದ ದೂರ ಆಗುವಂತಹ ಪುರುಷಾರ್ಥವನ್ನು ಮಾಡುತ್ತಿದ್ದಾರೋ, ಅಂದರೆ ವಾಪಸ್ ಮನೆಗೆ ಹೋಗುವಂತಹ ಪುರುಷಾರ್ಥವನ್ನು ಮಾಡುತ್ತಿದ್ದಾರೋ ಅಂತಹ ಆತ್ಮಿಕ ಮಕ್ಕಳಿಗೆ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಪರಮಧಾಮ ಸರ್ವ ಆತ್ಮರಿಗೂ ಮನೆಯಾಗಿದೆ. ಈಗ ನಿಮಗೆ ಗೊತ್ತಿದೆ, ನಾವೀಗ ಈ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗಬೇಕು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನೀಗ ಬಂದಿರುವುದೇ ನಿಮ್ಮನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ. ಆದ್ದರಿಂದ ಈ ದೇಹ ಮತ್ತು ದೇಹದ ಸಂಬಂಧದಿಂದ ನೀವೀಗ ಭಿನ್ನ ಆಗಬೇಕು. ಈ ಕಲಿಯುಗಿ ಜಗತ್ತು ಚೀಚಿ ಹಳೆಯ ಜಗತ್ತಾಗಿದೆ. ಆತ್ಮಕ್ಕೆ ಗೊತ್ತಿದೆ, ಈಗ ನಾನು ವಾಪಸ್ ಮನೆಗೆ ಹೋಗಬೇಕು. ಪರಮಾತ್ಮ ತಂದೆ ಬಂದಿರುವುದೇ ನಮ್ಮನ್ನು ಪಾವನ ಆತ್ಮರನ್ನಾಗಿ ಮಾಡುವುದಕ್ಕೋಸ್ಕರ. ಪುನಃ ನಾವೀಗ ಪಾವನ ಜಗತ್ತಿಗೆ ಹೋಗಬೇಕು ಅಂದ ಮೇಲೆ ಮಕ್ಕಳು ಆಂತರ್ಯದಲ್ಲೇ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಬೇರೆ ಯಾರ ಮನಸ್ಸಿನಲ್ಲೂ ಕೂಡ ಈ ರೀತಿ ಜ್ಞಾನದ ಬಗ್ಗೆ ವಿಚಾರ ನಡೆಯುವುದಿಲ್ಲ. ಈಗ ನಿಮಗೆ ಗೊತ್ತಿದೆ, ನಾವೀಗ ಮನಪೂರ್ವಕವಾಗಿ ಸ್ವಯಂ ಈ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗುತ್ತೇವೆ. ನಂತರ ಹೊಸ ಜಗತ್ತಿನಲ್ಲಿ ಹೊಸ ಪವಿತ್ರ ಸಂಬಂಧವನ್ನು ಪ್ರಾಪ್ತಿ ಮಾಡಿಕೊಂಡು ಬರುತ್ತೇವೆ. ಈ ಸ್ಮೃತಿ ಬಹಳಷ್ಟು ಕಡಿಮೆ ಮಕ್ಕಳಿಗೆ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಣ್ಣವರಿರಬಹುದು, ದೊಡ್ಡವರಿರಬಹುದು, ವೃದ್ಧರಿರಬಹುದು, ಎಲ್ಲರೂ ಈಗ ವಾಪಸ್ ಮನೆಗೆ ಹೋಗಬೇಕು. ಪುನಃ ಹೊಸ ಜಗತ್ತಿನಲ್ಲಿ ನಾವೆಲ್ಲರೂ ಪಾವನ ಸಂಬಂಧದಲ್ಲಿ ಬರಬೇಕು. ಗಳಿಗೆ ಗಳಿಗೆಗೂ ನಿಮ್ಮ ಬುದ್ಧಿಯಲ್ಲಿ ಇದೇ ವಿಚಾರ ಇರಬೇಕು, ನಾವೀಗ ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ ಎಂದು. ಯಾರು ಪುರುಷಾರ್ಥವನ್ನು ಮಾಡುತ್ತಾರೋ ಅವರೇ ತಂದೆಯ ಜೊತೆಗೆ ವಾಪಸ್ ಹೋಗುತ್ತಾರೆ. ಯಾರು ಈಶ್ವರನ ಹೆಸರಿನಲ್ಲಿ ಈಗ ಸರ್ವಸ್ವವನ್ನು ಅರ್ಪಣೆ ಮಾಡುತ್ತಾರೋ ಅವರು ಸತ್ಯುಗದಲ್ಲಿ ಹೋಗಿ ಪದುಮಾ ಪದಂಪತಿಗಳಾಗುತ್ತಾರೆ. ಈಗ ಯಾರು ಈಶ್ವರನಿಗೋಸ್ಕರ ತಮ್ಮ ಬಳಿ ಇರುವಂತಹ ಸಂಪೂರ್ಣ ಸಂಪತ್ತನ್ನು ಅರ್ಪಣೆ ಮಾಡುತ್ತಾರೋ ಅವರು ಹೊಸ ಜಗತ್ತಿನಲ್ಲಿ ಪದುಮಾ ಪದಂಪತಿಗಳಾಗುತ್ತಾರೆ. ಜಗತ್ತಿನ ಜನ ಈ ಹಳೆಯ ಜಗತ್ತಿನಲ್ಲಿ ಇಂಡೈರೆಕ್ಟ್ ಆಗಿ ಈಶ್ವರನ ಹೆಸರಿನಲ್ಲಿ ಎಲ್ಲವನ್ನೂ ದಾನ ಮಾಡುತ್ತಾರೆ. ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ, ನಾವೀಗ ಏನು ದಾನವನ್ನು ಮಾಡುತ್ತಿದ್ದೇವೋ ಆ ದಾನಕ್ಕೆ ಈಶ್ವರ ತಂದೆ ನಮಗೆ ಫಲವನ್ನು ನೀಡುತ್ತಾರೆ ಎಂದು. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಕಲಿಯುಗಿ ಜಗತ್ತಿನಲ್ಲಿ ದಾನವನ್ನು ಮಾಡಿದರೆ ನಿಮಗೆ ಅಲ್ಪ ಕಾಲದ ಕ್ಷಣಭಂಗುರ ಫಲ ಪ್ರಾಪ್ತಿಯಾಗುತ್ತದೆ. ಈಗ ಪರಮಾತ್ಮ ತಂದೆಯಾದ ನಾನು ಈ ಸೃಷ್ಟಿಗೆ ಬಂದಿದ್ದೇನೆ, ನಾನೀಗ ನಿಮಗೆ ಸಲಹೆಯನ್ನು ನೀಡುತ್ತೇನೆ. ಅಂದರೆ ನೀವೀಗ ನಿಮ್ಮ ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿದರೆ 21 ಜನ್ಮಕ್ಕೋಸ್ಕರ ನಿಮಗೆ ಪದುಮದಷ್ಟು ಜಾಸ್ತಿ ಪ್ರಾಪ್ತಿ ಸಿಗುತ್ತದೆ. ಈಗ ನೀವು ಎಷ್ಟು ಪ್ರಾಪ್ತಿಯನ್ನು ಪರಮಾತ್ಮ ತಂದೆ ಹೆಸರಿಗೆ ಅರ್ಪಣೆ ಮಾಡುತ್ತೀರೋ 21 ಜನ್ಮಕ್ಕೋಸ್ಕರ ಅದೇ ಪದುಮದಷ್ಟು ಜಾಸ್ತಿಯಾಗಿ ನಿಮಗೆ ಪ್ರಾಪ್ತಿಯಾಗುತ್ತದೆ. ಈಗ ನಿಮಗೆ ಗೊತ್ತಿದೆ, ನಾವು ಸತ್ಯುಗದಲ್ಲಿ ದೊಡ್ಡ ಮನೆಯಲ್ಲಿ ಹೋಗಿ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ನಾವೀಗ ಸತ್ಯುಗಕ್ಕೆ ಹೋಗಿ ನಾರಾಯಣ ಅಥವಾ ಲಕ್ಷ್ಮಿ ಆಗುತ್ತೇವೆ. ಅಂದ ಮೇಲೆ ನಾವೀಗ ಬಹಳಷ್ಟು ಪುರುಷಾರ್ಥವನ್ನು ಮಾಡಬೇಕು. ನಾವೀಗ ಈ ಚೀಚಿ ಜಗತ್ತಿನಿಂದ ವಾಪಸ್ ಮನೆಗೆ ಹೋಗಲು ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ಇದು ಹಳೆಯ ಜಗತ್ತಾಗಿದೆ. ನಾವೀಗ ಈ ಹಳೆಯ ಜಗತ್ತನ್ನು ತ್ಯಾಗ ಮಾಡಬೇಕು ಮತ್ತು ಹಳೆಯ ಶರೀರವನ್ನು ತ್ಯಾಗ ಮಾಡಬೇಕು. ನಾವೀಗ ಎಷ್ಟು ತಯಾರಿಯನ್ನು ಮಾಡಿಕೊಳ್ಳಬೇಕು ಅಂದರೆ ಅಂತಿಮ ಸಮಯದಲ್ಲಿ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನಮಗೆ ಬೇರೆ ಯಾರ ನೆನಪು ಕೂಡ ಬರಬಾರದು. ಒಂದು ವೇಳೆ ಹಳೆಯ ಜಗತ್ತಿನ ನೆನಪಿನಲ್ಲೇ ನಾವು ಶರೀರವನ್ನು ತ್ಯಾಗ ಮಾಡಿದರೆ ನಮ್ಮ ಗತಿ ಏನಾಗಬಹುದು? ಒಂದು ವೇಳೆ ನಾವು ಮಿತ್ರ ಸಂಬಂಧಿ ಮುಂತಾದವರ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ನಮ್ಮ ಗತಿ ಏನಾಗಬಹುದು? ನೀವೀಗ ಹೇಳುತ್ತೀರಾ, ಅಂತಿಮ ಸಮಯದಲ್ಲಿ ಯಾರು ಪತ್ನಿಯನ್ನು ಸ್ಮರಣೆ ಮಾಡುತ್ತಾ ಶರೀರವನ್ನು ತ್ಯಾಗ ಮಾಡುತ್ತಾರೋ, ಅಂದರೆ ಅಂತಿಮ ಸಮಯದಲ್ಲಿ ಶರೀರವನ್ನು ತ್ಯಾಗ ಮಾಡುವಾಗ ಯಾರು ಸ್ತ್ರೀಯರನ್ನು ಸ್ಮರಣೆ ಮಾಡುತ್ತಾ ಶರೀರವನ್ನು ತ್ಯಾಗ ಮಾಡುತ್ತಾರೋ ಅವರು ವೈಶ್ಯರಾಗಿ ಹುಟ್ಟುತ್ತಾರೆ ಎಂದು. ಆದ್ದರಿಂದ ನೀವು ಪರಮಾತ್ಮ ತಂದೆಯನ್ನೇ ಅನುಕರಣೆ ಮಾಡಬೇಕು ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಈ ಬ್ರಹ್ಮ ತಂದೆ ವೃದ್ಧ ಆಗಿದ್ದಾರೆ, ಆದ್ದರಿಂದ ನಾನೀಗ ಈ ಶರೀರವನ್ನು ತ್ಯಾಗ ಮಾಡಬೇಕು ಎಂದು ಬ್ರಹ್ಮ ತಂದೆ ತಿಳಿದುಕೊಂಡಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ನೀವೆಲ್ಲರೂ ಕೂಡ ವೃದ್ಧರೇ ಆಗಿದ್ದೀರಾ. ಎಲ್ಲರೂ ಈಗ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದ್ದೀರಾ. ಈಗ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಹಳೆಯ ಜಗತ್ತಿನಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಳ್ಳಿ. ಈಗ ನಾವು ವಾಪಸ್ ನಮ್ಮ ಮನೆಗೆ ಹೋಗಬೇಕು. ನಂತರ ಆ ಪರಮಧಾಮದಲ್ಲಿ ನಾವು ಎಷ್ಟು ದಿನ ಇರಬೇಕು ಎಂದು ನಾಟಕದಲ್ಲಿ ಫಿಕ್ಸ್ ಆಗಿದೆಯೋ ಅಷ್ಟು ದಿನ ನಾವು ಪರಮಧಾಮದಲ್ಲಿ ಇರುತ್ತೇವೆ. ನಂತರ ಅಂತಿಮ ಸಮಯದಲ್ಲಿ ಯಾರು ಈ ಸೃಷ್ಟಿಗೆ ಬಂದು ಪಾತ್ರವನ್ನು ಅಭಿನಯ ಮಾಡಬೇಕೋ ಅವರು ಅಂತ್ಯದಲ್ಲಿ ಬಂದು ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಕೆಲವರು 5000 ವರ್ಷದ ನಾಟಕ ಚಕ್ರದಲ್ಲಿ ಕೇವಲ 100 ವರ್ಷ ಮಾತ್ರ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತಾರೆ. 100 ವರ್ಷವನ್ನು ಬಿಟ್ಟು 5000 ವರ್ಷದ ಚಕ್ರದಲ್ಲಿ ಸಂಪೂರ್ಣ ಸಮಯ ಅವರು ಶಾಂತಿಧಾಮದಲ್ಲೇ ಇರುತ್ತಾರೆ. ಅಂದ ಮೇಲೆ ಕೇವಲ ಅಂತ್ಯದಲ್ಲಿ 100 ವರ್ಷ ಪಾತ್ರವನ್ನು ಮಾಡಲು ಅವರು ಈ ಸೃಷ್ಟಿಗೆ ಬರುತ್ತಾರೆ. ಅಂತಿಮ ಸಮಯದಲ್ಲಿ ಆ ಆತ್ಮರು ಈ ಸೃಷ್ಟಿಗೆ ಬರುತ್ತಾರೆ. ಹೇಗೆ ಕೆಲವರು ಕಾಶಿಯಲ್ಲಿ ಹೋಗಿ ಅಲ್ಲಿರುವ ಬಾವಿಯಲ್ಲಿ ಹಾರಿ ಶರೀರವನ್ನು ತ್ಯಾಗ ಮಾಡುತ್ತಾರೆ. ಅವರು ಕಾಶಿಯಲ್ಲಿರುವ ಬಾವಿಯಲ್ಲಿ ಹಾರಿ ಶರೀರವನ್ನು ತ್ಯಾಗ ಮಾಡಿದಾಗ ಅವರ ಜೀವನದ ಸಂಪೂರ್ಣ ಪಾಪ ಸಮಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅಂತಿಮ ಸಮಯದಲ್ಲಿ ಯಾರು ಈ ಸೃಷ್ಟಿಗೆ ಬರುತ್ತಾರೋ ಅವರು ಅಂತಹ ಯಾವ ದೊಡ್ಡ ಪಾಪವನ್ನು ಮಾಡುವುದಿಲ್ಲ. ಅವರು ಈ ಸೃಷ್ಟಿಗೆ ಬರುತ್ತಾರೆ, ಪುನಃ ಈ ಜಗತ್ತಿನಿಂದ ವಾಪಸ್ ಮನೆಗೆ ಹೋಗುತ್ತಾರೆ. ಇನ್ನು ಯಾರಿಗೂ ಕೂಡ ಮೋಕ್ಷ ಸಿಗಲು ಸಾಧ್ಯ ಇಲ್ಲ. ನೀವು ಸದಾ ಪರಮಧಾಮದಲ್ಲೇ ಇದ್ದು ಏನನ್ನು ಮಾಡುತ್ತೀರಾ? ಅವಶ್ಯವಾಗಿ ನೀವೆಲ್ಲರೂ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗದ ಆದಿಯ ಸಮಯದಲ್ಲಿ ನೀವೆಲ್ಲರೂ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತೀರಾ. ಆದಿಯ ಸಮಯದಲ್ಲೇ ಬಂದು ಪಾತ್ರವನ್ನು ಅಭಿನಯ ಮಾಡುವುದು ನಿಮ್ಮ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈ ಹಳೆಯ ಜಗತ್ತನ್ನು ನೀವೀಗ ಮರೆಯುತ್ತಾ ಹೋಗಬೇಕು. ನಾವೀಗ ವಾಪಸ್ ಮನೆಗೆ ಹೋಗಬೇಕು. ನಾವೀಗ 84 ಜನ್ಮದ ನಾಟಕದ ಚಕ್ರವನ್ನು ಪೂರ್ಣಗೊಳಿಸಿದ್ದೇವೆ. ನೀವೀಗ ಪತಿತರಾಗಿದ್ದೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಪುನಃ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಶಿವ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ನನ್ನಲ್ಲಿ ಯಾವುದೇ ಪ್ರಕಾರದ ಅಸುರಿ ಸ್ವಭಾವ ಅಂತೂ ಇಲ್ಲ ತಾನೆ? ನನ್ನ ಸ್ವಭಾವ ದೈವಿ ಸ್ವಭಾವ ಆಗಿದೆ ತಾನೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಿಮ್ಮ ಸ್ವಭಾವ ದೈವಿ ಸ್ವಭಾವ ಆಗಿರಬೇಕು. ನಿಮ್ಮ ಸ್ವಭಾವವನ್ನು ದೈವಿ ಸ್ವಭಾವವನ್ನಾಗಿ ಮಾಡಿಕೊಳ್ಳುವುದಕ್ಕೋಸ್ಕರ ಚಾರ್ಟನ್ನು ಬರೆಯಿರಿ. ಚಾರ್ಟನ್ನು ಬರೆಯುತ್ತಾ ಹೋದರೆ ಚಾರ್ಟನ್ನು ಇಡುವಂತಹ ಅಭ್ಯಾಸ ಪಕ್ಕ ಆಗಿ ಬಿಡುತ್ತದೆ. ಆದರೆ ಮಾಯೆ ಎಷ್ಟು ಶಕ್ತಿಶಾಲಿಯಾಗಿದೆ ಅಂದರೆ ಚಾರ್ಟನ್ನು ಬರೆಯಲು ಮಾಯೆ ಬಿಡುವುದಿಲ್ಲ. 2 ದಿನ 4 ದಿನ ಮಕ್ಕಳು ಚಾರ್ಟನ್ನು ಬರೆಯುತ್ತೀರಾ, ನಂತರ ಚಾರ್ಟನ್ನು ಬರೆಯುವುದನ್ನು ಬಿಟ್ಟು ಬಿಡುತ್ತೀರಾ. ಏಕೆಂದರೆ ನಿಮ್ಮ ಅದೃಷ್ಟದಲ್ಲೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವಂತಹ ಭಾಗ್ಯ ಇಲ್ಲ. ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವ ಭಾಗ್ಯ ಇರದೇ ಇದ್ದರೆ ಮಕ್ಕಳು ಚಾರ್ಟನ್ನು ಇಡುವುದಿಲ್ಲ. ಅದೃಷ್ಟದಲ್ಲಿ ಇದ್ದರೆ ನೀವು ಬಹಳ ಚೆನ್ನಾಗಿ ರಿಜಿಸ್ಟರ್ ಅನ್ನು ಇಡುತ್ತೀರಾ. ಶಾಲೆಯಲ್ಲೂ ಕೂಡ ಟೀಚರ್ ಅವಶ್ಯವಾಗಿ ವಿದ್ಯಾರ್ಥಿಗಳ ರಿಜಿಸ್ಟರ್ ಅನ್ನು ಇಡುತ್ತಾರೆ. ಇಲ್ಲೂ ಕೂಡ ಎಲ್ಲಾ ಸೆಂಟರ್ನಲ್ಲೂ ಪ್ರತಿಯೊಂದು ಮಗುವಿನ ಚಾರ್ಟ್ ಅನ್ನು ಇಡಬೇಕು. ಎಲ್ಲಾ ಸೆಂಟರ್ನಲ್ಲೂ ಎಲ್ಲಾ ಮಕ್ಕಳ ರಿಜಿಸ್ಟರ್ ಅನ್ನು ಇಡಬೇಕು. ನಂತರ ನೋಡಬೇಕು, ನಾನು ಪ್ರತಿದಿನ ಜ್ಞಾನವನ್ನು ಕೇಳಲು ಸೆಂಟರ್ಗೆ ಹೋಗುತ್ತಿದ್ದೇನೆ ತಾನೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಿ. ನಾನು ದೈವಿ ಗುಣವನ್ನು ಧಾರಣೆ ಮಾಡಿಕೊಂಡಿದ್ದೇನಾ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ.
ನಾವು ಪರಸ್ಪರ ಸಹೋದರ ಸಹೋದರಿಯಾಗಿದ್ದೇವೆ ಅನ್ನುವ ಸಂಬಂಧಕ್ಕಿಂತ ಈಗ ಉನ್ನತ ಸ್ಥಾನಕ್ಕೆ ನಾವು ಹೋಗಬೇಕು. ಕೇವಲ ಆತ್ಮಿಕ ದೃಷ್ಟಿ ಉಳ್ಳವರಾಗಿ ಎಲ್ಲರೂ ನನ್ನ ಸಹೋದರರು ಅನ್ನುವ ದೃಷ್ಟಿಯಿಂದ ಎಲ್ಲರನ್ನೂ ನೋಡಬೇಕು. ನಾನು ಆತ್ಮ ಆಗಿದ್ದೇನೆ ಅನ್ನುವ ಸ್ಮೃತಿ ಇರಬೇಕು. ಆಗ ನಮ್ಮ ದೃಷ್ಟಿ ಅಪವಿತ್ರ ದೃಷ್ಟಿ ಆಗಲು ಸಾಧ್ಯ ಇಲ್ಲ. ಈ ಸಮಯದಲ್ಲಿ ನಾವೆಲ್ಲರೂ ಪರಸ್ಪರ ಸಹೋದರ ಮತ್ತು ಸಹೋದರಿಯ ಸಂಬಂಧದಲ್ಲಿ ಇದ್ದೇವೆ. ಏಕೆಂದರೆ ನಾವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೇವೆ. ಒಬ್ಬ ತಂದೆಗೆ ನೀವೆಲ್ಲರೂ ಮಕ್ಕಳಾಗಿರುವ ಕಾರಣ ನೀವೆಲ್ಲರೂ ಪರಸ್ಪರ ಸಹೋದರ ಸಹೋದರಿಯರಾಗಿದ್ದೀರಾ. ಈ ಸಂಗಮ ಯುಗದಲ್ಲಿ ನೀವು ಪರಸ್ಪರ ಸಹೋದರ ಸಹೋದರಿಯ ಸಂಬಂಧವನ್ನು ಇಟ್ಟುಕೊಳ್ಳುತ್ತೀರಾ. ಅಂದ ಮೇಲೆ ಈಗ ನಿಮ್ಮ ವಿಕಾರಿ ದೃಷ್ಟಿ ಸಮಾಪ್ತಿಯಾಗಿ ಬಿಡಬೇಕು. ಯಾರ ಬಗ್ಗೆಯೂ ನಿಮ್ಮ ಮನಸ್ಸಿನಲ್ಲಿ ವಿಕಾರಿ ದೃಷ್ಟಿ ಇರಬಾರದು. ಒಬ್ಬ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ನಾವೀಗ ವಾಣಿಯಿಂದ ದೂರಾಗಿ ವಾಪಸ್ ಮನೆಗೆ ಹೋಗಬೇಕು. ಈ ರೀತಿ ಸ್ವಯಂನ ಜೊತೆಗೆ ಸ್ವಯಂ ಮಾತನಾಡಿಕೊಳ್ಳುವುದೇ ಸೂಕ್ಷ್ಮ ಶಿಕ್ಷಣ ಆಗಿದೆ. ಇಲ್ಲಿ ನಾವು ಶಬ್ದದಲ್ಲಿ ಬರುವ ಅವಶ್ಯಕತೆ ಇಲ್ಲ. ಈ ಜ್ಞಾನ ಮಾರ್ಗದಲ್ಲಿ ಶಬ್ದದಲ್ಲಿ ಬಂದು ಮಾತನಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಶಬ್ದದಲ್ಲಿ ಬರಬೇಕಾಗುತ್ತದೆ. ವಾಣಿಯಿಂದ ದೂರ ಆಗುವಂತಹ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ವಾಣಿಯಿಂದ ದೂರ ಆಗುವಂತಹ ಶಿಕ್ಷಣವನ್ನು ನೀಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಶಬ್ದದಲ್ಲಿ ಬರಬೇಕಾಗುತ್ತದೆ. ಈಗ ನಾವೆಲ್ಲರೂ ವಾಣಿಯಿಂದ ದೂರಾಗಿ ವಾಪಸ್ ಮನೆಗೆ ಹೋಗಬೇಕು. ಪರಮಾತ್ಮ ತಂದೆಯನ್ನು ನಾವೆಲ್ಲರೂ ಕೂಗಿ ಕರೆದಿದ್ದೇವೆ. ಪರಮಾತ್ಮ ತಂದೆ, ಈಗ ನೀವು ಬನ್ನಿ, ನೀವು ಬಂದು ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗಿ ಎಂದು. ನಾವು ಪತಿತರಾಗಿದ್ದೇವೆ, ನಾವು ಪತಿತ ಆತ್ಮರಾಗಿರುವ ಕಾರಣ ಈಗ ನಾವು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಪತಿತ ಜಗತ್ತಿನಲ್ಲಿ ಯಾರು ನಮ್ಮನ್ನು ಪಾವನ ಮಾಡಲು ಸಾಧ್ಯ? ಸಾಧು ಸಂತರು ಮುಂತಾದ ಯಾವ ವ್ಯಕ್ತಿಗಳು ನಮ್ಮನ್ನು ಪಾವನ ಮಾಡಲು ಸಾಧ್ಯ ಇಲ್ಲ. ಯಾರು ಸ್ವಯಂ ಪಾವನ ಆಗುವುದಕ್ಕೋಸ್ಕರ ಗಂಗಾ ಸ್ನಾನವನ್ನು ಮಾಡುತ್ತಾರೋ ಅವರು ನಮ್ಮನ್ನು ಪಾವನ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಸಾಧು ಸಂತರಿಗೂ ಕೂಡ ಗೊತ್ತಿಲ್ಲ. ಯಾರು ಕಲ್ಪದ ಮೊದಲು ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಿದ್ದರೋ ಈಗಲೂ ಅವರೇ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ಪುರುಷಾರ್ಥವನ್ನು ಮಾಡದೆ ನಮಗೆ ಯಾವ ಪ್ರಾಪ್ತಿಯೂ ಸಿಗಲು ಸಾಧ್ಯ ಇಲ್ಲ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಇಲ್ಲಿ ನಮ್ಮ ಮೂಲಕ ಪುರುಷಾರ್ಥವನ್ನು ಮಾಡಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸರ್ವರಿಗಿಂತ ಶ್ರೇಷ್ಠ ಆಗಿದ್ದಾರೆ. ಇಂತಹ ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ಕಲ್ಲಿನಲ್ಲಿ ಇದ್ದಾರೆ, ಮಣ್ಣಿನಲ್ಲಿ ಇದ್ದಾರೆ ಎಂದು ಹೇಳಿರುವ ಕಾರಣ ಮನುಷ್ಯರ ಪರಿಸ್ಥಿತಿ ಏನಾಗಿದೆ ನೋಡಿ. ಎಲ್ಲರೂ ಏಣಿಯನ್ನು ಇಳಿಯುತ್ತಾ ಕೆಳಗಡೆ ಬಂದಿದ್ದಾರೆ. ಸಂಪೂರ್ಣ ನಿರ್ವಿಕಾರಿ ದೇವತೆಗಳು ಎಲ್ಲಿ? ಸಂಪೂರ್ಣ ವಿಕಾರಿಗಳಾದ ಕಲಿಯುಗದ ಮನುಷ್ಯರು ಎಲ್ಲಿ? ಈ ಜ್ಞಾನದ ಮಾತನ್ನು ಯಾರು ಒಪ್ಪಿಕೊಳ್ಳುತ್ತಾರೆ ಅಂದರೆ ಯಾರು ಕಲ್ಪದ ಮೊದಲು ಈ ಜ್ಞಾನದ ಮಾತನ್ನು ಒಪ್ಪಿಕೊಂಡಿದ್ದರೋ ಈಗಲೂ ಅವರೇ ಈ ಜ್ಞಾನದ ಮಾತನ್ನು ಒಪ್ಪಿಕೊಳ್ಳುತ್ತಾರೆ. ಈಗ ನಿಮ್ಮ ಕರ್ತವ್ಯ ಆಗಿದೆ. ಯಾರೇ ಬಂದರೂ ಅವರಿಗೆ ಪರಮಾತ್ಮ ತಂದೆಯ ಆಜ್ಞೆಯ ಬಗ್ಗೆ ತಿಳಿಸುವುದು ನಿಮ್ಮ ಕರ್ತವ್ಯ ಆಗಿದೆ. ಏಣಿಯ ಚಿತ್ರದ ಬಗ್ಗೆ ನೀವೀಗ ಎಲ್ಲರಿಗೂ ಜ್ಞಾನವನ್ನು ತಿಳಿಸಬೇಕು. ಈಗ ಎಲ್ಲರೂ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದ್ದಾರೆ. ಈಗ ಎಲ್ಲರೂ ಶಾಂತಿಧಾಮಕ್ಕೆ ಹೋಗಬೇಕು. ನಂತರ ನಾವು ಸುಖಧಾಮದಲ್ಲಿ ಬರುತ್ತೇವೆ.
ಯಾರು ಬುದ್ಧಿಯೋಗದ ಬಲದಿಂದ ಸಂಪೂರ್ಣ ಪವಿತ್ರ ಆಗುತ್ತಾರೋ ಅವರೇ ಸುಖಧಾಮದಲ್ಲಿ ಬರುತ್ತಾರೆ. ಯಾರು ಬುದ್ಧಿಯೋಗದ ಶಕ್ತಿಯಿಂದ ಆತ್ಮವನ್ನು ಸಂಪೂರ್ಣ ಪವಿತ್ರ ಮಾಡಿಕೊಳ್ಳುತ್ತಾರೋ ಅವರೇ ಸುಖಧಾಮದಲ್ಲಿ ಬರುತ್ತಾರೆ. ಭಾರತದ ಪ್ರಾಚೀನ ಯೋಗದ ಬಗ್ಗೆ ಗಾಯನ ಇದೆ. ಆತ್ಮಕ್ಕೆ ಈಗ ಸ್ಮೃತಿ ಬಂದಿದೆ ಅಂದ ಮೇಲೆ ಅವಶ್ಯವಾಗಿ ಆತ್ಮರಾದ ನಾವೇ ಮೊದಲು ಈ ಸೃಷ್ಟಿಗೆ ಬರುತ್ತೇವೆ. ಈಗ ನಾವು ಪುನಃ ವಾಪಸ್ ಮನೆಗೆ ಹೋಗಬೇಕು. ಈಗ ನಮಗೆ ನಮ್ಮ ಪಾತ್ರದ ನೆನಪು ಬಂದಿದೆ. ಯಾರು ಈಶ್ವರನ ಕುಲದ ಆತ್ಮರಲ್ಲವೋ ಅವರಿಗೆ ಈ ಜ್ಞಾನದ ಮಾತು ನೆನಪಿಗೆ ಬರುವುದಿಲ್ಲ. ನಾನೀಗ ಪವಿತ್ರ ಆಗಬೇಕು ಅನ್ನುವ ಮಾತು ಈಶ್ವರನ ಕುಲದ ಆತ್ಮರಿಗೆ ಮಾತ್ರ ಸ್ಮೃತಿಯಲ್ಲಿ ಇರುತ್ತದೆ. ಯಾರು ಈಶ್ವರನ ಕುಲದ ಆತ್ಮರಲ್ಲವೋ ಅವರಿಗೆ ನಾನೀಗ ಪವಿತ್ರ ಆಗಬೇಕು ಅನ್ನುವ ಮಾತು ನೆನಪಿನಲ್ಲಿ ಇರುವುದಿಲ್ಲ. ಪವಿತ್ರರಾಗುವುದಕ್ಕೋಸ್ಕರ ನೀವು ಪರಿಶ್ರಮವನ್ನು ಪಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ವಿಕರ್ಮಾಜೀತರಾಗುತ್ತೀರಾ ಮತ್ತು ಎಲ್ಲರೂ ನನ್ನ ಸೋದರ ಸೋದರಿಯರಾಗಿದ್ದಾರೆ ಎಂದು ತಿಳಿದುಕೊಳ್ಳಿ. ಆಗ ನಿಮ್ಮ ದೃಷ್ಟಿಯೇ ಪರಿವರ್ತನೆ ಆಗುತ್ತದೆ. ಸತ್ಯುಗದಲ್ಲಿ ಎಂದು ನಿಮ್ಮ ದೃಷ್ಟಿ ಅಪವಿತ್ರ ದೃಷ್ಟಿ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಮಕ್ಕಳೇ, ನೀವು ಸ್ವಯಂವನ್ನು ಕೇಳಿಕೊಳ್ಳಿ, ನಾನು ಸತ್ಯುಗದ ದೇವತೆ ಆಗಿದ್ದೇನೋ ಅಥವಾ ಕಲಿಯುಗದ ಮನುಷ್ಯ ಆಗಿದ್ದೇನೋ ಎಂದು ನೀವು ಸ್ವಯಂವನ್ನು ಕೇಳಿಕೊಳ್ಳಿ. ಈಗ ಮಕ್ಕಳಾದ ನೀವು ಬಹಳ ಒಳ್ಳೆಯ ಚಿತ್ರವನ್ನು ನಿರ್ಮಾಣ ಮಾಡಬೇಕು ಮತ್ತು ಬಹಳ ಒಳ್ಳೆಯ ಶ್ಲೋಗನ್ ಅನ್ನು ನಿರ್ಮಾಣ ಮಾಡಬೇಕು. ಒಬ್ಬರು ಹೇಳಬೇಕು, ನೀವು ಸತ್ಯುಗದ ನಿವಾಸಿಯಾಗಿದ್ದೀರೋ ಅಥವಾ ಕಲಿಯುಗದ ನಿವಾಸಿಯಾಗಿದ್ದೀರೋ ಎಂದು. ಇನ್ನೊಬ್ಬರು ಪುನಃ ಇನ್ನೊಂದು ಪ್ರಶ್ನೆಯನ್ನು ಕೇಳಬೇಕು. ಈ ರೀತಿ ಎಲ್ಲಾ ಮಕ್ಕಳು ಅನೇಕ ಪ್ರಶ್ನೆಯನ್ನು ಕೇಳಿ ಜ್ಞಾನವನ್ನು ಎಲ್ಲಾ ಕಡೆ ಪ್ರಚಾರ ಮಾಡಬೇಕು. ಪತಿತರನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಶ್ರೀಮತವನ್ನು ನೀಡುತ್ತಾರೆ. ಇನ್ನು ನಿಮ್ಮ ಉದ್ಯೋಗ ವ್ಯವಹಾರದ ಬಗ್ಗೆ ಪರಮಾತ್ಮ ತಂದೆಗೆ ಗೊತ್ತಿಲ್ಲ. ಪರಮಾತ್ಮ ತಂದೆಯನ್ನು ನೀವೆಲ್ಲರೂ ಕೂಗಿ ಕರೆದಿದ್ದೀರಾ, ಪರಮಾತ್ಮ ತಂದೆ ನೀವು ಬಂದು ಮನುಷ್ಯರಿಂದ ದೇವತೆ ಆಗುವಂತಹ ಮಾರ್ಗವನ್ನು ನಮಗೆ ತೋರಿಸಿ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಂದು ಮನುಷ್ಯರಿಂದ ದೇವತೆ ಆಗುವ ಮಾರ್ಗವನ್ನು ನಿಮಗೆ ತೋರಿಸುತ್ತೇನೆ. ಇದು ಎಷ್ಟು ಸಹಜ ಮಾತಾಗಿದೆ. ಪರಮಾತ್ಮ ತಂದೆ ಬಹಳ ಸಹಜವಾಗಿ ಮಕ್ಕಳಿಗೆ ಸೂಚನೆಯನ್ನು ನೀಡುತ್ತಿದ್ದಾರೆ. ಮನ್ಮನಾಭವ ಅಂದರೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಮನ್ಮನಾಭವ ಅನ್ನುವ ಶಬ್ದದ ಅರ್ಥವನ್ನು ತಿಳಿದುಕೊಳ್ಳದೇ ಇರುವ ಕಾರಣ ಜಗತ್ತಿನ ಜನ ಗಂಗಾ ನದಿ ಪತಿತ ಪಾವನಿಯಾಗಿದೆ ಎಂದು ತಿಳಿದುಕೊಂಡಿದ್ದಾರೆ. ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಈಗ ಇದು ಎಲ್ಲರ ವಿನಾಶದ ಸಮಯ ಆಗಿದೆ. ಎಲ್ಲರೂ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ವಾಪಸ್ ಮನೆಗೆ ಹೋಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರ ಅದೃಷ್ಟದಲ್ಲಿ ಇಲ್ಲವೋ ಅವರು ಪುನಃ ಪುರುಷಾರ್ಥದ ಮಾರ್ಗದಲ್ಲಿ ಕೆಳಗಡೆ ಬಿದ್ದು ಬಿಡುತ್ತಾರೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾವೆಲ್ಲರೂ ಪರಸ್ಪರ ಸಹೋದರ ಸಹೋದರಿಯಾಗಿದ್ದೇವೆ ಎಂದು ನೀವು ತಿಳಿದುಕೊಳ್ಳಿ ಎಂದು ನಿಮ್ಮ ದೃಷ್ಟಿ ಅಪವಿತ್ರ ದೃಷ್ಟಿ ಆಗಬಾರದು. ಕೆಲವರು ಕಾಮವಿಕಾರದ ಭೂತಕ್ಕೆ ವಶ ಆಗುತ್ತಾರೆ, ಕೆಲವರು ಲೋಭದ ಭೂತಕ್ಕೆ ವಶ ಆಗುತ್ತಾರೆ. ಕೆಲವರಲ್ಲಿ ಕಾಮವಿಕಾರದ ಭೂತ ಪ್ರವೇಶವನ್ನು ಮಾಡುತ್ತದೆ, ಕೆಲವರಲ್ಲಿ ಲೋಭದ ಭೂತ ಪ್ರವೇಶವನ್ನು ಮಾಡುತ್ತದೆ. ಕೆಲವರು ಒಳ್ಳೆಯ ಭೋಜನವನ್ನು ನೋಡಿದರೆ ಸಾಕು, ಆ ಭೋಜನವನ್ನು ಊಟ ಮಾಡಬೇಕು ಅನ್ನುವ ಆಸಕ್ತಿ ಅವರ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತದೆ. ಕೇವಲ ಕಡಲೆ ಕಾಳನ್ನು ನೋಡಿದರೆ ಸಾಕು, ಕಡಲೆ ಕಾಳನ್ನು ತಿನ್ನಬೇಕು ಅನ್ನುವ ಇಚ್ಛೆ ಮಕ್ಕಳ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತದೆ. ನಂತರ ಆ ಕಡಲೆ ಕಾಳನ್ನು ಮಕ್ಕಳು ತಿಂದು ಬಿಡುತ್ತಾರೆ. ಏಕೆಂದರೆ ಮಕ್ಕಳ ಸ್ಥಿತಿ ಕಚ್ಚಾ ಇರುವ ಕಾರಣ ಕಡಲೆ ಕಾಳನ್ನು ತಿಂದು ಬಿಡುತ್ತಾರೆ. ಮಕ್ಕಳ ಸ್ಥಿತಿ ಇನ್ನೂ ಪರಿಪಕ್ವ ಆಗದೇ ಇರುವ ಕಾರಣ ಬೇಗ ಆ ವಸ್ತುವಿನ ಪ್ರಭಾವ ಮಕ್ಕಳ ಮೇಲೆ ಆಗುತ್ತದೆ. ನಂತರ ಹೊರಗಡೆ ಜಗತ್ತಿನ ಆಹಾರವನ್ನು ಮಕ್ಕಳು ಸ್ವೀಕಾರ ಮಾಡುವ ಕಾರಣ ಮಕ್ಕಳ ಬುದ್ಧಿ ಭ್ರಷ್ಟ ಆಗುತ್ತದೆ. ಮಾತ್ಪಿತ ಮತ್ತು ಅನನ್ಯ ಮಕ್ಕಳು ಯಾರಿಗೆ ಸರ್ಟಿಫಿಕೇಟ್ ಅನ್ನು ನೀಡಿದ್ದಾರೋ ಅವರನ್ನು ಮಾತ್ರ ನೀವೀಗ ಅನುಕರಣೆ ಮಾಡಬೇಕು. ಯಜ್ಞದಲ್ಲಿ ಯಾವ ಭೋಜನ ಸಿಗುತ್ತದೆಯೋ ಅದೇ ಮಧುರವಾದ ಭೋಜನ ಆಗಿದೆ ಎಂದು ತಿಳಿದುಕೊಂಡು ಅದನ್ನು ಸ್ವೀಕಾರ ಮಾಡಬೇಕು. ವಿಭಿನ್ನ ಪ್ರಕಾರದ ಭೋಜನವನ್ನು ನೋಡಿ ನಮ್ಮ ನಾಲಿಗೆ ಆ ವಿಭಿನ್ನ ಪ್ರಕಾರದ ಭೋಜನವನ್ನು ಸ್ವೀಕಾರ ಮಾಡಬೇಕು ಅನ್ನುವ ಇಚ್ಛೆ ಉಳ್ಳಂತಹ ನಾಲಿಗೆ ಆಗಬಾರದು. ಸದಾ ನಾವು ಯೋಗದಲ್ಲಿ ಸ್ಥಿತ ಆಗಬೇಕು. ಯೋಗದಲ್ಲಿ ಸ್ಥಿತ ಆಗದೇ ಇದ್ದರೆ ಯಾವುದಾದರೂ ತಿಂಡಿಯನ್ನು ನೋಡಿದಾಗ ಆ ತಿಂಡಿಯನ್ನು ತಿನ್ನಬೇಕು ಅನ್ನುವ ಇಚ್ಛೆ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತದೆ. ಆ ತಿಂಡಿ ನಮಗೆ ಸಿಗದೇ ಇದ್ದರೆ ನಂತರ ಕಾಯಿಲೆ ಬರುತ್ತದೆ. ನಾನೀಗ ಇಲ್ಲಿಗೆ ದೇವತೆ ಆಗುವುದಕ್ಕೋಸ್ಕರ ಬಂದಿದ್ದೇನೆ ಅನ್ನುವ ಮಾತು ಸದಾ ಬುದ್ಧಿಯಲ್ಲಿ ಇರಬೇಕು. ನಾವೀಗ ವಾಪಸ್ ಮನೆಗೆ ಹೋಗಬೇಕು. ನಂತರ ನಾವು ತಾಯಿಯ ಮಡಿಲಿನಲ್ಲಿ ಮಗುವಾಗಿ ಹುಟ್ಟುತ್ತೇವೆ. ತಾಯಿಯ ಗರ್ಭದಲ್ಲಿ ಮಗು ಇರುವಾಗ ತಾಯಿ ಯಾವ ಆಹಾರ ಪಾನೀಯವನ್ನು ಸ್ವೀಕಾರ ಮಾಡುತ್ತಾರೋ ಆ ಆಹಾರ ಪಾನೀಯದ ಪ್ರಭಾವ ಮಗುವಿನ ಮೇಲೆ ಆಗುತ್ತದೆ. ಗರ್ಭದಲ್ಲಿ ಮಗು ಇರುವಾಗ ತಾಯಿ ಎಂತಹ ಆಹಾರ ಪಾನೀಯವನ್ನು ಸ್ವೀಕಾರ ಮಾಡುತ್ತಾರೋ ಆ ಆಹಾರ ಪಾನೀಯದ ಪ್ರಭಾವ ಮಗುವಿನ ಮೇಲೆ ಆಗುತ್ತದೆ. ಸತ್ಯುಗದಲ್ಲಿ ಇಂತಹ ಯಾವ ಮಾತು ಇರುವುದಿಲ್ಲ. ಏಕೆಂದರೆ ಸತ್ಯುಗದಲ್ಲಿ ಎಲ್ಲ ಒಳ್ಳೆಯ ವಸ್ತುಗಳೇ ಇರುತ್ತದೆ. ಸತ್ಯುಗದಲ್ಲಿ ತಾಯಿ ಮಕ್ಕಳಿಗೋಸ್ಕರ ಫಸ್ಟ್ ಕ್ಲಾಸ್ ಆದ ಊಟವನ್ನೇ ಸ್ವೀಕಾರ ಮಾಡುತ್ತಾರೆ. ತಾಯಿ ಏನು ಬಹಳ ಒಳ್ಳೆಯ ಊಟವನ್ನು ಊಟ ಮಾಡುತ್ತಾರೋ ಆ ಊಟ ಮಗುವಿನ ಹೊಟ್ಟೆಯಲ್ಲೂ ಕೂಡ ಸೇರಿಕೊಳ್ಳುತ್ತದೆ. ಸತ್ಯುಗದಲ್ಲಿ ಎಲ್ಲ ಆಹಾರ ಪಾನೀಯ ಫಸ್ಟ್ ಕ್ಲಾಸ್ ಆಗಿರುತ್ತದೆ. ಮಗು ಸತ್ಯುಗದಲ್ಲಿ ಜನ್ಮವನ್ನು ಪಡೆದುಕೊಂಡ ತಕ್ಷಣ ಆ ಮಗುವಿಗೆ ಶುದ್ಧವಾದ ಆಹಾರ ಪಾನೀಯ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ಇಂತಹ ಸ್ವರ್ಗಕ್ಕೆ ಹೋಗಲು ನಾವೀಗ ತಯಾರಿಯನ್ನು ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯನ್ನು ನಾವೀಗ ನೆನಪು ಮಾಡಬೇಕು. ಪರಮಾತ್ಮ ತಂದೆ ಬಂದು ನಮ್ಮನ್ನು ಪರಿವರ್ತನೆ ಮಾಡುತ್ತಿದ್ದಾರೆ. ಜಗತ್ತಿನ ಜನ ಕೋತಿಯ ಶರೀರದ ಭಾಗವನ್ನು ಮನುಷ್ಯರ ಶರೀರಕ್ಕೆ ಹಾಕುತ್ತಾರೆ. ತಿಳಿದುಕೊಳ್ಳುತ್ತಾರೆ ನಾವೀಗ ಯುವಕರಾಗಿ ಬಿಡುತ್ತೇವೆ ಎಂದು. ಹೇಗೆ ಒಂದು ಹೃದಯವನ್ನು ತೆಗೆದು ಹೊಸ ಹೃದಯವನ್ನು ಹಾಕುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಹೊಸ ಹೃದಯವನ್ನು ಹಾಕುವುದಿಲ್ಲ. ಪರಮಾತ್ಮ ತಂದೆ ಬಂದು ನಮ್ಮ ಜೀವನವನ್ನೇ ಪರಿವರ್ತನೆ ಮಾಡುತ್ತಾರೆ. ಇನ್ನು ಜಗತ್ತಿನಲ್ಲಿ ಇರುವಂತದ್ದು ವಿಜ್ಞಾನದ ಶಕ್ತಿಯಾಗಿದೆ. ವಿಜ್ಞಾನದ ಶಕ್ತಿಯ ಮೂಲಕ ಅವರು ಬಾಂಬ್ಸ್ ಅನ್ನು ನಿರ್ಮಾಣ ಮಾಡುತ್ತಾರೆ. ಈ ಹಳೆಯ ಜಗತ್ತನ್ನು ಸಮಾಪ್ತಿ ಮಾಡುವುದಕ್ಕೋಸ್ಕರ ವಿಜ್ಞಾನಿಗಳು ವಿಜ್ಞಾನದ ಶಕ್ತಿಯ ಮೂಲಕ ಎಷ್ಟೊಂದು ವಸ್ತುವನ್ನು ತಯಾರು ಮಾಡುತ್ತಿದ್ದಾರೆ. ವಿಜ್ಞಾನಿಗಳ ಬುದ್ಧಿ ತಮೋ ಪ್ರಧಾನ ಬುದ್ಧಿಯಾಗಿದೆ.
ವಿಜ್ಞಾನಿಗಳು ಆ ಬಾಂಬ್ಸ್ ಅನ್ನು ನಿರ್ಮಾಣ ಮಾಡಿ ಖುಷಿ ಪಡುತ್ತಾರೆ. ಇದೆಲ್ಲವೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಅವಶ್ಯವಾಗಿ ಬಾಂಬ್ಸ್ ನಿರ್ಮಾಣ ಆಗಲೇಬೇಕು. ಶಾಸ್ತ್ರದಲ್ಲೂ ಕೂಡ ಬರೆಯಲಾಗಿದೆ, ಹೊಟ್ಟೆಯಿಂದ ಒನಕೆ ಬಂತು, ನಂತರ ಅದರ ಮೂಲಕ ಯುದ್ಧವನ್ನು ಮಾಡಿ ತಮ್ಮ ಕುಲವನ್ನು ನಾಶ ಮಾಡಿಕೊಂಡರು ಎಂದು. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ಇದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ರಾಜಯೋಗವನ್ನು ತಂದೆಯಾದ ನಾನೇ ನಿಮಗೆ ಕಲಿಸಿದ್ದೆ. ಇದರ ಬಗ್ಗೆ ಒಂದು ಕತೆ ಕೂಡ ಇದೆ. ಜಗತ್ತಿನ ಜನರ ಮಾತನ್ನು ಕೇಳುತ್ತಾ ಕೇಳುತ್ತಾ ಈಗ ಎಲ್ಲರ ಪರಿಸ್ಥಿತಿ ಏನಾಗಿದೆ ನೋಡಿ. ಈಗ ಪರಮಾತ್ಮ ತಂದೆ ಬಂದು ಸತ್ಯನಾರಾಯಣನ ಸತ್ಯ ಕಥೆಯನ್ನು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ ಮತ್ತು ಮೂರನೇ ನೇತ್ರದ ಕಥೆಯನ್ನು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಅಮರನಾಥನ ಕಥೆಯನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈ ಜ್ಞಾನದ ಶಿಕ್ಷಣವನ್ನು ಕಲಿತು ನೀವೀಗ ಇಂತಹ ದೇವತಾ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಇನ್ನು ಶ್ರೀಕೃಷ್ಣ ಮುಂತಾದವರು ಈ ಕಲಿಯುಗದಲ್ಲಿ ಇಲ್ಲ. ಸ್ವದರ್ಶನ ಚಕ್ರದ ಮೂಲಕ ಕೃಷ್ಣ ಎಲ್ಲರನ್ನೂ ಸಾಯಿಸಿದರು ಎಂದು ಶಾಸ್ತ್ರದಲ್ಲಿ ತೋರಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕೇವಲ ರಾಜಯೋಗದ ಶಿಕ್ಷಣವನ್ನು ಕಲಿಸಿ ನಿಮ್ಮನ್ನು ಪಾವನರನ್ನಾಗಿ ಮಾಡುತ್ತೇನೆ, ನಿಮ್ಮನ್ನು ನಾನೀಗ ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಜಗತ್ತಿನ ಜನ ಶ್ರೀಕೃಷ್ಣನ ಕೈಯಲ್ಲಿ ಚಕ್ರವನ್ನು ತೋರಿಸಿದ್ದಾರೆ. ಸ್ವದರ್ಶನ ಚಕ್ರವನ್ನು ಕೃಷ್ಣ ಹೇಗೆ ತಿರುಗಿಸಲು ಸಾಧ್ಯ? ಜಾದುವಿನ ಯಾವ ಮಾತು ಇಲ್ಲಿ ಇಲ್ಲ. ಇದೆಲ್ಲ ಶ್ರೀಕೃಷ್ಣನಿಗೆ ನಿಂದನೆಯನ್ನು ಮಾಡಿರುವ ಮಾತಾಗಿದೆ. ಶ್ರೀಕೃಷ್ಣ ಸ್ವದರ್ಶನ ಚಕ್ರದ ಮೂಲಕ ಅನೇಕರನ್ನು ಸಾಯಿಸಿದರು ಎಂದು ಹೇಳುವುದು ಶ್ರೀಕೃಷ್ಣನಿಗೆ ನಿಂದನೆಯನ್ನು ಮಾಡಿದಂತೆ. ಅರ್ಧ ಕಲ್ಪದವರೆಗೂ ಈ ರೀತಿ ನಿಂದನೆಯನ್ನು ಮಾಡುತ್ತಿರುತ್ತಾರೆ. ಇದು ಎಂತಹ ಅದ್ಭುತವಾದ ನಾಟಕ ಆಗಿದೆ ನೋಡಿ. ಇಲ್ಲಿ ಸಣ್ಣವರು ದೊಡ್ಡವರು ಎಲ್ಲರೂ ಕೂಡ ಈಗ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದ್ದಾರೆ. ಈಗ ನಾವೆಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ನಾವು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರ ನೆನಪು ನಮಗೆ ಬರಬಾರದು. ಯಾವಾಗ ನಾವು ಇಂತಹ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೇವೋ ಆಗ ನಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ನಾವೀಗ ನಮ್ಮ ಮನಸ್ಸನ್ನು ಕೇಳಿಕೊಳ್ಳಬೇಕು, ನನ್ನ ರಿಜಿಸ್ಟರ್ ಎಷ್ಟು ಸರಿ ಇದೆ ಎಂದು. ರಿಜಿಸ್ಟರ್ನ ಮೂಲಕ ಮಕ್ಕಳ ನಡತೆಯ ಬಗ್ಗೆ ಗೊತ್ತಾಗುತ್ತದೆ. ನಾನು ಪ್ರತಿದಿನ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೇನೋ ಅಥವಾ ಇಲ್ಲವೋ ಅನ್ನುವುದು ನಮ್ಮ ರಿಜಿಸ್ಟರ್ನ ಮೂಲಕ ಗೊತ್ತಾಗುತ್ತದೆ. ಕೆಲವರು ಅಸತ್ಯ ಮಾತನ್ನು ಮಾತನಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಸತ್ಯವನ್ನೇ ಹೇಳಿ. ನೀವು ಸತ್ಯವನ್ನು ಹೇಳದೇ ಇದ್ದರೆ ನಿಮ್ಮ ರಿಜಿಸ್ಟರ್ ಕೆಟ್ಟು ಹೋಗುತ್ತದೆ. ಭಗವಂತ ತಂದೆಯ ಸಮ್ಮುಖದಲ್ಲಿ ನಾವು ಪವಿತ್ರ ಆಗುತ್ತೇವೆ ಎಂದು ಪ್ರತಿಜ್ಞೆಯನ್ನು ಮಾಡಿ ಪುನಃ ನೀವು ಆ ಪ್ರತಿಜ್ಞೆಯನ್ನು ಉಲ್ಲಂಘನೆ ಮಾಡಿರುವ ಕಾರಣ ನಿಮ್ಮ ಪರಿಸ್ಥಿತಿ ಏನಾಗಿದೆ ನೋಡಿ. ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದರೆ ನಿಮ್ಮ ಆಟವೇ ಮುಗಿದಂತೆ. ಮೊದಲನೇ ನಂಬರ್ನ ಶತ್ರು ಅಂದರೆ ದೇಹಾಭಿಮಾನ ಆಗಿದೆ, ನಂತರ ಕಾಮ ವಿಕಾರ ಶತ್ರು ಆಗಿದೆ, ನಂತರ ಕ್ರೋಧ ಶತ್ರು ಆಗಿದೆ. ದೇಹಾಭಿಮಾನಕ್ಕೆ ವಶ ಆದಾಗ ಮಕ್ಕಳ ಮನಸ್ಸಿನ ಸ್ಥಿತಿಯೇ ಕೆಟ್ಟು ಹೋಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಆತ್ಮ ಅಭಿಮಾನಿಯಾಗಿ. ಅರ್ಜುನ ಕೂಡ ಇಲ್ಲೇ ಇದ್ದಾರೆ ತಾನೆ, ಶ್ರೀಕೃಷ್ಣನ ಆತ್ಮ ಕೂಡ ಇಲ್ಲೇ ಇತ್ತು. ಅರ್ಜುನ ಅನ್ನುವ ಹೆಸರನ್ನು ಇಲ್ಲಿ ಯಾರು ಇಟ್ಟುಕೊಂಡಿಲ್ಲ, ಹೆಸರಂತೂ ಚೇಂಜ್ ಆಗುತ್ತದೆ. ಯಾರ ತನುವಿನಲ್ಲಿ ಪರಮಾತ್ಮ ತಂದೆ ಪ್ರವೇಶವನ್ನು ಮಾಡುತ್ತಾರೋ ಅವರಿಗೆ ಅರ್ಜುನ ಎಂದು ಕರೆಯಲಾಗುತ್ತದೆ. ಮನುಷ್ಯರು ಹೇಳುತ್ತಾರೆ, ಈ ವೃಕ್ಷದ ಚಿತ್ರ ನಿಮ್ಮ ಕಲ್ಪನೆ ಆಗಿದೆ ಎಂದು ಮನುಷ್ಯರು ಏನನ್ನು ಕಲ್ಪನೆ ಮಾಡಿಕೊಳ್ಳುತ್ತಾರೋ ಅದನ್ನೇ ನೋಡುತ್ತಿರುತ್ತಾರೆ. ಮನುಷ್ಯರು ತಾವು ಏನನ್ನು ಕಲ್ಪನೆ ಮಾಡಿಕೊಳ್ಳುತ್ತಾರೋ ಅವರಿಗೆ ಅದೇ ಕಾಣಿಸುತ್ತದೆ. ಈಗ ಮಕ್ಕಳಿಗೆ ಬಹಳಷ್ಟು ಖುಷಿ ಇರಬೇಕು, ಏಕೆಂದರೆ ನಾವೀಗ ಸ್ವರ್ಗಕ್ಕೆ ಹೋಗಿ ಸಣ್ಣ ಮಗುವಾಗಿ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ನಾನೀಗ ಸ್ವರ್ಗದಲ್ಲಿ ಸಣ್ಣ ಮಗುವಾಗಿ ಜನ್ಮವನ್ನು ಪಡೆದುಕೊಳ್ಳುತ್ತೇನೆ ಅನ್ನುವ ಖುಷಿ ನಿಮಗೆ ಇರಬೇಕು. ನಂತರ ಸತ್ಯುಗದಲ್ಲಿ ನಮ್ಮ ನಾಮ, ರೂಪ, ದೇಶ, ಕಾಲ ಎಲ್ಲವೂ ಹೊಸದಾಗಿ ಬಿಡುತ್ತದೆ. ಇದು ಬೇಹದ್ದಿನ ನಾಟಕ ಆಗಿದೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕದಲ್ಲಿ ಏನು ಫಿಕ್ಸ್ ಆಗಿದೆಯೋ ಅದೇ ಪುನರಾವರ್ತನೆ ಆಗುತ್ತದೆ. ಅಂದ ಮೇಲೆ ನಾವೇಕೆ ಚಿಂತೆಯನ್ನು ಮಾಡಬೇಕು? ನಾಟಕದ ರಹಸ್ಯ ಮಕ್ಕಳ ಬುದ್ಧಿಯಲ್ಲಿ ಇದೆ. ಬೇರೆ ಯಾರಿಗೂ ಕೂಡ ನಾಟಕದ ಬಗ್ಗೆ ಗೊತ್ತಿಲ್ಲ. ಬ್ರಾಹ್ಮಣರಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಕೂಡ ನಾಟಕದ ಬಗ್ಗೆ ತಿಳಿದುಕೊಂಡಿಲ್ಲ. ಈ ಸಮಯದಲ್ಲಿ ಇಡೀ ಜಗತ್ತಿನ ಆತ್ಮರು ಪೂಜಾರಿಗಳಾಗಿದ್ದಾರೆ. ಎಲ್ಲಿ ಪೂಜಾರಿಗಳಿದ್ದಾರೋ ಅಲ್ಲಿ ಒಬ್ಬರೂ ಕೂಡ ಪೂಜ್ಯರಿರಲು ಸಾಧ್ಯ ಇಲ್ಲ. ಪೂಜ್ಯರು ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಇರುತ್ತಾರೆ. ಕಲಿಯುಗದಲ್ಲಿ ಪೂಜಾರಿಗಳಿದ್ದಾರೆ. ಅಂದ ಮೇಲೆ ಕಲಿಯುಗದಲ್ಲಿ ಇರುವಂತವರು ಸ್ವಯಂವನ್ನು ಪೂಜ್ಯ ಆತ್ಮರು ಎಂದು ಹೇಗೆ ಹೇಳಿಸಿಕೊಳ್ಳಲು ಸಾಧ್ಯ? ಪೂಜ್ಯರು ದೇವಿ ದೇವತೆಗಳಾಗಿದ್ದಾರೆ, ಪೂಜಾರಿಗಳು ಮನುಷ್ಯರಾಗಿದ್ದಾರೆ. ಮುಖ್ಯ ಮಾತನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವು ಪಾವನ ಆಗಬೇಕು ಎಂದು ಬಯಸಿದರೆ ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ನಾಟಕದ ಅನುಸಾರ ಯಾರು ಎಷ್ಟು ಜಾಸ್ತಿ ಪುರುಷಾರ್ಥವನ್ನು ಮಾಡಿದ್ದಾರೋ ಈಗಲೂ ಅವರು ಅಷ್ಟೇ ಪುರುಷಾರ್ಥವನ್ನು ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಮ್ಮ ಶಿಕ್ಷಣದ ರಿಜಿಸ್ಟರ್ ಅನ್ನು ಇಡಬೇಕು. ನಾವೆಲ್ಲರೂ ಪರಸ್ಪರ ಸಹೋದರರಾಗಿದ್ದೇವೆ ಅನ್ನುವ ಪವಿತ್ರ ದೃಷ್ಟಿಯನ್ನು ನಾನು ಎಷ್ಟು ಧಾರಣೆ ಮಾಡಿಕೊಂಡಿದ್ದೇನೆ ಅನ್ನುವುದನ್ನು ಸ್ವಯಂನ ಚಾರ್ಟ್ನಲ್ಲಿ ನೋಡಿಕೊಳ್ಳಬೇಕು. ನನ್ನ ಸ್ವಭಾವ ದೈವಿ ಸ್ವಭಾವ ಆಗಿದೆಯಾ ಎಂದು ನಮ್ಮ ಚಾರ್ಟ್ನಲ್ಲಿ ನಾವೇ ಚೆಕ್ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ನಮ್ಮ ನಾಲಿಗೆಯನ್ನು ಬಹಳಷ್ಟು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ನಾನೀಗ ದೇವತೆ ಆಗುತ್ತಿದ್ದೇನೆ, ಆದ್ದರಿಂದ ನನ್ನ ಆಹಾರ ಪಾನೀಯದ ಬಗ್ಗೆ ನನಗೆ ಬಹಳಷ್ಟು ಗಮನ ಇರಬೇಕು. ನಾಲಿಗೆಯನ್ನು ಎಂದೂ ಕೂಡ ಚಂಚಲ ಮಾಡಿಕೊಳ್ಳಬಾರದು. ಅಂದರೆ ವಿಭಿನ್ನ ಪ್ರಕಾರದ ಭೋಜನವನ್ನು ನೋಡಿ ನಾಲಿಗೆಗೆ ಇಚ್ಛೆ ಉತ್ಪನ್ನ ಆಗಬಾರದು, ನಾಲಿಗೆ ಚಂಚಲ ಆಗಬಾರದು. ಮಾತ್ಪಿತಾರನ್ನೇ ನಾವೀಗ ಅನುಕರಣೆ ಮಾಡಬೇಕು. ಇಂದಿನ ವರದಾನ ಆಗಿದೆ. ಪರೀಕ್ಷಿಸುವಂತಹ ಶಕ್ತಿಯ ಮೂಲಕ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡು ತಂದೆಯ ಆಸ್ತಿಗೆ ಅಧಿಕಾರಿಯಾಗುವಂತಹ ವಿಶೇಷ ಆತ್ಮರಾಗಿ ಬಾಪ್ದಾದ ಪ್ರತಿಯೊಂದು ಮಗುವಿನಲ್ಲೂ ವಿಶೇಷತೆಯನ್ನೇ ನೋಡುತ್ತಾರೆ. ಬಲೆ ಯಾವ ಮಕ್ಕಳು ಇನ್ನೂ ಸಂಪೂರ್ಣ ಆಗಿಲ್ಲ, ಎಲ್ಲರೂ ಪುರುಷಾರ್ಥಿಗಳಾಗಿದ್ದಾರೆ. ಆದರೆ ವಿಶೇಷತೆ ಇಲ್ಲದೆ ಇರುವಂತಹ ಒಂದು ಮಗು ಕೂಡ ತಂದೆಯ ಬಳಿ ಇಲ್ಲ.
ಎಲ್ಲದಕ್ಕಿಂತ ಬಹಳ ದೊಡ್ಡ ವಿಶೇಷತೆ, ಮೊದಲನೇ ನಂಬರ್ನ ವಿಶೇಷತೆ ಅಂದರೆ ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರು ಅನ್ನುವ ಲೀಸ್ಟ್ನಲ್ಲಿ ನೀವಿದ್ದೀರಾ. ಅದೇ ನಿಮ್ಮ ಮೊದಲನೇ ವಿಶೇಷತೆಯಾಗಿದೆ. ಪರಮಾತ್ಮ ತಂದೆಯನ್ನು ಗುರುತಿಸಿ ನನ್ನ ಬಾಬಾ ಎಂದು ಹೇಳುವುದೇ ನಿಮ್ಮ ಬುದ್ಧಿಯ ವಿಶೇಷತೆಯಾಗಿದೆ ಮತ್ತು ಪರಮಾತ್ಮ ತಂದೆಗೆ ಅಧಿಕಾರಿ ಆಗುವುದೇ ನಿಮ್ಮ ಬುದ್ಧಿಯ ವಿಶೇಷತೆಯಾಗಿದೆ. ಪರೀಕ್ಷಿಸುವಂತಹ ಶಕ್ತಿಯ ಮೂಲಕ ಪರಮಾತ್ಮ ತಂದೆಯನ್ನು ಗುರುತಿಸಿ ನನ್ನ ಬಾಬಾ ಎಂದು ಹೇಳಿದ್ದೀರಾ, ತಂದೆಯ ಮೇಲೆ ಅಧಿಕಾರವನ್ನು ಇಟ್ಟುಕೊಂಡಿದ್ದೀರಾ, ಇದು ನಿಮ್ಮ ಬುದ್ಧಿಯ ವಿಶೇಷತೆಯಾಗಿದೆ. ಇಂತಹ ಶ್ರೇಷ್ಠ ಶಕ್ತಿಯ ಮೂಲಕ ನೀವು ವಿಶೇಷ ಆತ್ಮ ಆಗುತ್ತೀರಾ. ಈ ಶ್ರೇಷ್ಠ ಶಕ್ತಿ ನಿಮ್ಮನ್ನು ವಿಶೇಷ ಆತ್ಮರನ್ನಾಗಿ ಮಾಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಶ್ರೇಷ್ಠ ಭಾಗ್ಯದ ರೇಖೆಯನ್ನು ಬರೆದುಕೊಳ್ಳುವಂತಹ ಪೆನ್ನು ಅಂದರೆ ಶ್ರೇಷ್ಠ ಕರ್ಮ ಆಗಿದೆ. ಆದ್ದರಿಂದ ಶ್ರೇಷ್ಠ ಕರ್ಮ ಅನ್ನುವ ಪೆನ್ನಿನ ಮೂಲಕ ಎಷ್ಟು ಸಾಧ್ಯವೋ ಅಷ್ಟು ಶ್ರೇಷ್ಠ ಭಾಗ್ಯವನ್ನು ರೂಪಿಸಿಕೊಳ್ಳಿ. ಶ್ರೇಷ್ಠ ಭಾಗ್ಯವನ್ನು ಬರೆದುಕೊಳ್ಳುವಂತಹ ಪೆನ್ನು ಅಂದರೆ ಶ್ರೇಷ್ಠ ಕರ್ಮ ಆಗಿದೆ. ನಾವೀಗ ಶ್ರೇಷ್ಠ ಕರ್ಮವನ್ನು ಮಾಡಿ ಎಷ್ಟು ಭಾಗ್ಯವನ್ನು ರೂಪಿಸಿಕೊಳ್ಳಬೇಕು ಎಂದು ಬಯಸುತ್ತೇವೋ ಅಷ್ಟು ಭಾಗ್ಯವನ್ನು ರೂಪಿಸಿಕೊಳ್ಳಬೇಕು. ಒಳ್ಳೆಯದು. Omshanti.